ನೋಡಿ, ಇಡೀ ರಾಜ್ಯದ ಮುಂದೆ dharmasthala ವನ್ನು ಬೆತ್ತಲಾಗಿಸುವಂತಹ ಪ್ರಯತ್ನ ಮಾಡಿದ ಈ ಗ್ಯಾಂಗ್ ಈಗ ಆಲ್ರೆಡಿ ಮಣ್ಣಲ್ಲಿ ಮಣ್ಣಾಗೋಗಿದೆ. ಇವರನ್ನು ಯಾರು ನಂಬುವಂತಹ ಪರಿಸ್ಥಿತಿಲೇ ಇಲ್ಲ. ಈ ಪರಿಸ್ಥಿತಿಯಲ್ಲಿ ರಾಜ್ಯ ಮಹಿಳಾ ಆಯೋಗ SITಗೆ ಈ ಪತ್ರ ಬರೆಯುವಂತಹ ಅವಶ್ಯಕತೆ ಇತ್ತ? ಮೇಡಮ್, ನಿಮಗೆ ಬರೆಯುವಂತಹ ಅವಕಾಶ ಇದ್ದಿದ್ದು ಎಲ್ಲಿ ಗೊತ್ತಾ? ರಾಜ್ಯದಲ್ಲಿ 2024ರಿಂದ 2025ರ ಜುಲೈವರೆಗೆ ಸುಮಾರು 6,608 ಫೋಕ್ಸೋ ಪ್ರಕರಣಗಳು ದಾಖಲಾಗಿವೆ. ಇದ್ರ ಬಗ್ಗೆ ಒಂದು ಪತ್ರ ಬರೀರಿ. ಅಥವಾ ಮಹಿಳೆಯರ ಮೇಲೆ ದೌರ್ಜನ್ಯ, ಕಿರುಕುಳ ಹಾಗೂ ಅತ್ಯಾಚಾರಕ್ಕೆ ಸಂಬಂಧಿಸಿದಂತೆ ಬರೋಬ್ಬರಿ 7,897 ಪ್ರಕರಣಗಳು ದಾಖಲಾಗಿವೆ 2023ರಿಂದ 24ರವರೆಗೆ. ಎಡಚರರ ದಾಳಿಯನ್ನ dharmasthala ತಡೆದು ನಿಂತಿದೆ ಅಂತಂದ್ರೆ ಆ dharmasthala ಕ್ಕಿರುವಂತಹ ತಾಕತ್ತದು. ಸ್ನೇಹಿತರೆ, dharmasthala ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು SITಯ ಮುಖ್ಯಸ್ಥರಿಗೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ Dr Nagalakshmi Choudary ಅವರು ಒಂದು ಪತ್ರವನ್ನು ಬರೆದಿದ್ದಾರೆ. ಆ ಪತ್ರದ ಒಂದು ಸಾರಾಂಶವನ್ನು ಓದಿಬಿಡ್ತೇನೆ. SIT ರಚನೆಯಾಗಬೇಕೆಂಬ ಕೋರಿಕೆಯ ಆಶಯವು ಮತ್ತು ಸರ್ಕಾರದ ಆದೇಶವು ಕೇವಲ ಕ್ರಿಮಿನಲ್ ಮೊಕದ್ದಮೆ ಸಂಖ್ಯೆ 39/2025 ಕಲಂ 211A BNS ಪ್ರಕರಣದ ತನಿಖೆಗೆ ಸೀಮಿತವಾಗಿರದೆ ಮಹಿಳೆಯರಿಗೆ ಸಂಬಂಧಿಸಿದ ಪ್ರಕರಣಗಳು ಸಮಗ್ರ ತನಿಖೆಯನ್ನು SIT ಮಾಡಬೇಕೆಂಬುದು ಸೂಚಿಸುತ್ತದೆ. ಹೀಗಿದ್ದರೂ ಈವರೆಗೆ SIT ಅಂತಹ ಪ್ರಕರಣಗಳನ್ನು ತನಿಖೆ ಮಾಡುತ್ತಿರುವ ಬಗ್ಗೆ ಯಾವುದೇ ಮಾಹಿತಿ ಕಂಡುಬರುತ್ತಿಲ್ಲ. ಮಾಧ್ಯಮಗಳ ವರದಿಯ ಗಮನಿಸಿದಾಗ SIT ರಚನೆಯಾದಾಗಿನಿಂದ ಕೇವಲ ನ್ಯಾಯಾಲಯದ ಮುಂದೆ ಹೇಳಿಕೆ ನೀಡಿದ್ದ ಚಿನ್ನಯ್ಯ ಎಂಬ ವ್ಯಕ್ತಿ ಹೇಳಿಕೆಯನ್ನು ಆಧರಿಸಿ ಮಾನವ ಕಳೇಬರಹಗಳ ಉತ್ಖನನ ಸೀಮಿತವಾಗಿ ಆತನ ಹೇಳಿಕೆಯ ಮಿತಿಯೊಳಗೆ ತನಿಖೆ ನಡೆದಿರುವುದರಿಂದ ಕಂಡುಬಂದಿದೆ. ಉತ್ಖನನ ಸಂದರ್ಭದಲ್ಲಿ ದೊರೆತ ಅಸ್ಥಿಪಂಜರಗಳ ಅವಶೇಷಗಳ ಬಗ್ಗೆ, ಸಾವು ಸಂಭವಿಸಿದ ಕಾರಣಗಳ ಬಗ್ಗೆ, ಅವುಗಳಲ್ಲಿ ಮಹಿಳೆಯರ ಪತ್ತೆ ಹಚ್ಚುವ ಜೊತೆಗೆ SIT ರಚನೆಯೇ ಆಯೋಗದ ಕೋರಿಕೆ ಮತ್ತು ನಂತರದ ಸರ್ಕಾರದ ಆದೇಶಕ್ಕೆ ಅನುಗುಣವಾಗಿ SITಯು ಕೂಡಲೇ ಮಹಿಳೆಯರು ಮತ್ತು ಯುವತಿಯರ ನಾಪತ್ತೆ, ಅವರ ಅತ್ಯಾಚಾರ, ಕೊಲೆ ಪ್ರಕರಣಗಳನ್ನು ಸೇರಿದಂತೆ ಅಸಹಜ ಮತ್ತು ಅಸಾಮಾನ್ಯ ಅನುಮಾನಾಸ್ಪದ ಸಾವುಗಳ ಮತ್ತಿತರ ಪ್ರಕರಣಗಳ ಸಮಗ್ರ ತನಿಖೆಯನ್ನು ಕೈಗೊಳ್ಳುವಂತೆ ಅಥವಾ ಕೈಗೊಂಡಿದ್ದರ ಈ ಬಗ್ಗೆ ಮಾಹಿತಿಯನ್ನು ಆಯೋಗಕ್ಕೆ ನೀಡುವಂತೆ ಕೋರಲಾಗಿದೆ. ಏನಾಗಿದೆ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ? ಇಡೀ ರಾಜ್ಯದ ಮುಂದೆ ಬುರುಡೆ ಗ್ಯಾಂಗ್ ಅಂತ ಏನು ಕರ್ಸ್ಕೊಳ್ತಾ ಇರುವಂತಹ ಈ ಗ್ಯಾಂಗ್ ಸದಸ್ಯರು ಬೆತ್ತಲಾಗಿ ನಿಂತಿರಬೇಕಾದ್ರೆ ಅವರ ಪರ ವಹಿಸ್ಕೊಂಡು ಯಾಕೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಈ ರೀತಿ ಪತ್ರವನ್ನು ಬರೆದಿದ್ದಾರೆ SITಗೆ ಅಂತ?
ನೋಡಿ, ಇಡೀ ರಾಜ್ಯದ ಮುಂದೆ dharmasthala ವನ್ನು ಬೆತ್ತಲಾಗಿಸುವಂತಹ ಪ್ರಯತ್ನ ಮಾಡಿದ ಈ ಗ್ಯಾಂಗ್ ಈಗ ಆಲ್ರೆಡಿ ಮಣ್ಣಲ್ಲಿ ಮಣ್ಣಾಗೋಗಿದೆ. ಇವರನ್ನು ಯಾರು ನಂಬುವಂತಹ ಪರಿಸ್ಥಿತಿಲೇ ಇಲ್ಲ. ಈ ಪರಿಸ್ಥಿತಿಯಲ್ಲಿ ರಾಜ್ಯ ಮಹಿಳಾ ಆಯೋಗ SITಗೆ ಈ ಪತ್ರ ಬರೆಯುವಂತಹ ಅವಶ್ಯಕತೆ ಇತ್ತ? ಮೇಡಮ್, ನಿಮಗೆ ಬರೆಯುವಂತಹ ಅವಕಾಶ ಇದ್ದಿದ್ದು ಎಲ್ಲಿ ಗೊತ್ತಾ? ರಾಜ್ಯದಲ್ಲಿ 2024ರಿಂದ 2025ರ ಜುಲೈವರೆಗೆ ಸುಮಾರು 6,608 ಫೋಕ್ಸೋ ಪ್ರಕರಣಗಳು ದಾಖಲಾಗಿವೆ. ಇದ್ರ ಬಗ್ಗೆ ಒಂದು ಪತ್ರ ಬರೀರಿ. ಅಥವಾ ಮಹಿಳೆಯರ ಮೇಲೆ ದೌರ್ಜನ್ಯ, ಕಿರುಕುಳ ಹಾಗೂ ಅತ್ಯಾಚಾರಕ್ಕೆ ಸಂಬಂಧಿಸಿದಂತೆ ಬರೋಬ್ಬರಿ 7,897 ಪ್ರಕರಣಗಳು ದಾಖಲಾಗಿವೆ 2023ರಿಂದ 24ರವರೆಗೆ. ಇದ್ರ ಬಗ್ಗೆ ನೀವು ರಾಜ್ಯ ಮಹಿಳಾ ಆಯೋಗ ತಗೊಳ್ಳಿ. ಇದ್ರ ಬಗ್ಗೆ ಎಲ್ಲೂ ತುಟಿಕ್ ಪಿಟಿಕ್ ಅಂದಲೇ ಸುಮ್ಮನೆ ಆ ಧಾರ್ಮಿಕ ಕ್ಷೇತ್ರವಾದಂತಹ dharmasthala ವನ್ನು ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ತಾ ಇರುವಂತಹ ಎಡಚರರಿಗೆ ಬೆಂಬಲವಾದಂತೆ ಈ ಪತ್ರ ನನಗೆ ಕಾಣಿಸ್ತಾ ಇದೆ. SIT ತನ್ನ ತನಿಖೆಯನ್ನು ಮಾಡ್ತಾ ಇದೆ, ಈಗ ರಿವರ್ಸ್ ಇನ್ವೆಸ್ಟಿಗೇಷನ್ ಅನ್ನು ಮಾಡ್ತಾ ಇದೆ. ಈಗ ಚಿನ್ನಯ್ಯನ ಹೇಳಿಕೆ ಆಧರಿಸಿ ಮಾಡಬೇಡಿ ಅಂತಂದ್ರೆ ಯಾವ ಅರ್ಥ? ಏನಿದ್ರ ಅರ್ಥ ಏನು ಮೇಡಮ್? ದಯವಿಟ್ಟು ನೀವು ಇದಕ್ಕೆ ಉತ್ತರ ಕೊಡಬೇಕು. ಮಾಧ್ಯಮಗಳಿಗೆ ನೀವು ಇದಕ್ಕೆ ಸ್ಪಷ್ಟನೆ ಕೊಡಬೇಕು. ಎಲ್ಲಿಗೆ ತಗೋಗಿ ನಿಲ್ಲಿಸ್ತಾ ಇದ್ದೀರಿ? ಒಂದು ಧಾರ್ಮಿಕ ಸಂಸ್ಥೆಯ ಮೇಲೆ ಈ ರೀತಿ ದಾಳಿ ಎಲ್ಲ ಆದಾಗ ಅದ್ರ ಬಗ್ಗೆನೂ ಒಂದು ಸ್ವಲ್ಪ ಖಂಡನೆ ವ್ಯಕ್ತ ಮಾಡಬೇಕಲ್ಲ. ಎಡಚರರ ದಾಳಿಯನ್ನ dharmasthala ತಡೆದು ನಿಂತಿದೆ ಅಂತಂದ್ರೆ ಆ dharmasthala ಕ್ಕಿರುವಂತಹ ತಾಕತ್ತದು. ಆ ತಾಕತ್ತನ್ನ ಪ್ರದರ್ಶನ ಮಾಡ್ತಾ ಇದೆ ಅನ್ನೋ ಕಾರಣಕ್ಕೆ ಈಗ ಸರ್ಕಾರದಲ್ಲಿ ನೀವು ಕೂತಿರೋರು, ರಾಜ್ಯ ಮಹಿಳಾ ಆಯೋಗದಲ್ಲಿ ಅಧ್ಯಕ್ಷರಾಗಿ, ಘನವೆತ್ತ ಅಧ್ಯಕ್ಷರಾಗಿ ನೀವು ಕೂತಿರೋರು ಈ ರೀತಿ ಪತ್ರಗಳನ್ನ ಬರೆದು ಮತ್ತೆ ಒಮ್ಮೆ ಸುದ್ದಿ ಮಾಡಿ dharmasthala ಮತ್ತೆ ತೇಜೋವಧೆ ಮಾಡಬೇಕು ಅಂತ ನಿಮ್ಮ ಉದ್ದೇಶ ಏನಾದರೂ ಇದೆಯಾ? I don't know. ನಿಮ್ಮ ಮನಸ್ಸಿನಲ್ಲಿ ಯಾವ ಆಧಾರದ ಮೇಲೆ ನೀವು ಈ ಪತ್ರವನ್ನು ಬರೆದ್ರಿ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಬರೆದಿರುವ ರೀತಿ ತಪ್ಪು. ಬರೆದಿದ್ದ ರೀತಿ ಅನ್ನೋದಕ್ಕಿಂತ ನೋಡಿ, dharmasthala ಪ್ರಕರಣದಲ್ಲಿ ಏನಾಯಿತು ಅಂತ ಇಡೀ ರಾಜ್ಯ ತೋರಿಸ್ತಾ ಇದೆ, ಮಾಧ್ಯಮಗಳಲ್ಲಿ ತೋರಿಸ್ತಾ ಇದೆ, ಎಂಥ ದೊಡ್ಡ ಷಡ್ಯಂತ್ರವನ್ನು ಮಾಡಿದ್ರು ಅಂತ ನಿಮ್ಮ ಉಪಮುಖ್ಯಮಂತ್ರಿಗಳನ್ನು ಕೇಳಿ. ಷಡ್ಯಂತ್ರ ಅನ್ನುವಂತಹ ಹೆಸರನ್ನು ಹುಟ್ಟಾಕಿದ್ದೇ DK Shivakumar ಅವರು. ಅವ್ರನ್ನ ಕೇಳಿ, ದಿನೇಶ್ ಗುಂಡೂರಾವ್ ಅವ್ರನ್ನ ಕೇಳಿ ಏನಾಗಿದೆ ಅನ್ನುವಂತಹ ಸಂಪೂರ್ಣ ವಿಚಾರವನ್ನು ನಿಮಗೆ ಕೊಡ್ತಾರೆ. ದಯಮಾಡಿ ಈ ರೀತಿ ಸಾರ್ವಜನಿಕರ ಹಿತಾಸಕ್ತಿಯನ್ನು ಅಥವಾ ನಂಬಿಕೆಯ ಮೇಲೆ ದಯಮಾಡಿ ದಾಳಿಯನ್ನು ಮಾಡಬೇಡಿ. ನಿಮ್ಮ ಮೇಲೆ ಅಪಾರವಾದಂತಹ ಗೌರವ ಇದೆ. ಯಾಕೆ ಅಂತಂದರೆ soujanya ಪ್ರಕರಣಕ್ಕೆ ಸರಿಯಾದಂತಹ ನಿಲುವನ್ನು ತೆಗೆದುಕೊಂಡವ್ರು ನೀವು. soujanya ಪ್ರಕರಣಕ್ಕೆ ಉತ್ತರವನ್ನು ಕೇಳಿದಾಗ ಮಾಧ್ಯಮದವರಿಗೆ ಸರಿಯಾದ ಉತ್ತರವನ್ನು ಕೊಟ್ಟವ್ರು ನೀವು ಅಂತ ನಾನು ಕಳೆದ ವಿಡಿಯೋಲಿ ನಾನು ಮಾತಾಡಿದ್ದೀನಿ. ನೋಡಿ, ಒಂದೂವರೆ ತಿಂಗಳ ಹಿಂದೆ ವಿಡಿಯೋಲ್ಲಿ ನಿಮ್ಮ ಪರವಾಗಿ ನಾನು ಮಾತಾಡಿದ್ದೀನಿ. ಇವತ್ತು ನೀವು ಬರೆದಂತಹ ಪತ್ರ ಮತ್ತೆ ಸುಮ್ಮನೆ ಯಾಕೋ ಈ ಅಪೀಸ್ಮೆಂಟ್ ಮಾಡಲಿಕ್ಕೋಸ್ಕರನೋ ಅಥವಾ ಲೆಫ್ಟಿಸ್ಟ್ಗಳನ್ನು ಒಂಚೂರು ಬೆಂಬಲಿಸೋ ರೀತಿಯಲ್ಲಿ ಇತ್ತು ಅಂತ ನನಗನ್ನಿಸ್ತು. SIT ಮುಖ್ಯಸ್ಥರಿಗೆ ನೀವು ಬರೆದಿರುವಂತಹ ಪತ್ರದ ಮೇಲೆ ತಕರಾರಿಲ್ಲ, ಬರೆದಿರುವ ವಿಚಾರಗಳ ಮೇಲೆ ನನಗೆ ಬಹಳಷ್ಟು ತಕರಾರುಗಳಿವೆ.
ಸರಿ ಮಾಡ್ತೀರಿ ಅಂತ ಭಾವಿಸ್ತೇನೆ. ನಿಮ್ಮ ಮೇಲೆ ಅಪಾರವಾದ ಗೌರವದೊಂದಿಗೇನೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ಮಾಡಬೇಕಾಗಿರುವಂತಹ ಕೆಲಸಗಳು ತುಂಬ ಇದೆ, ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಆ ಗಮನವನ್ನು ಇಟ್ಕೊಂಡು ಈ ರೀತಿ ಸುಮ್ಮನೆ ಹಿಂದೂ ಧಾರ್ಮಿಕ ಕ್ಷೇತ್ರಗಳ ಮೇಲೆ ಆಗ್ತಿರುವಂತಹ ದಾಳಿಗಳನ್ನು ತಡೆದು ನಿಲ್ಲಿಸ್ತೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.